ಹೋರಾಟದಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರು ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಕರ್ನಾಟಕ ರಾಜ್ಯದಲ್ಲಿ ಇದು ರೈತ ಮಟ್ಟದ ಹೋರಾಟ, ಇದನ್ನ ನಾವು ಮಾಡ್ತಾ ಇದ್ದೀವಿ. ನವೆಂಬರ್ ಇಪ್ಪತ್ತಾರನೇ ತಾರೀಕು ಇಡೀ ಭಾರತ ದೇಶದ ಎಲ್ಲ ರಾಜ್ಯದಲ್ಲೂ ಕೂಡ ಈ ಹೋರಾಟ ನಡೀತಾ ಇದೆ. ಯಾಕೆ ಈ ಹೋರಾಟ? ಬಹುಶಃ ನಮಗೆಲ್ಲ ಗೊತ್ತಿದೆ, ಭಾರತ ಅನ್ನೋದು ಭಾರತ ಅನ್ನೋದು ಪೆಟ್ರೋಲ್ ಬೋರ್ಡ್ ಅಲ್ಲ, ಭಾರತ ಅನ್ನೋದು ಬಿಲ್ಡಿಂಗ್ ಅಲ್ಲ, ಭಾರತ ಅನ್ನೋದು ರಸ್ತೆ ಅಲ್ಲ, ಭಾರತ ಅನ್ನೋದು ಮನುಷ್ಯರು, ಭಾರತ ಅನ್ನೋದು ಭಾರತದ ಎರಡು ಕಣ್ಣು, ಒಂದು ರೈತ, ಒಂದು ಕಾರ್ಮಿಕ. ಈ ಎರಡೂ ಕಣ್ಣುಗಳಿಗೆ ಇವತ್ತು ಅಪಾಯ ಬಂದಿದೆ. ನುಸಿ ರೋಗ ಅಂತೀವಲ್ವ, ಆ ಥರದ ರೋಗ ಇವತ್ತು ರೈತರಿಗೂ ಬಂದಿದೆ, ಕಾರ್ಮಿಕರಿಗೂ ಬಂದಿದೆ. ಈ ರೋಗದ ವಿರುದ್ಧ ಇಡೀ ದೇಶದ ರೈತ ಕಾರ್ಮಿಕರು ಒಂದಾಗಿ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಪ್ರಭುತ್ವಗಳ ವಿರುದ್ಧ ಇವತ್ತು ಒಂದು ಸಿಗ್ನಲ್ ಅನ್ನ ಕೊಡ್ತಕ್ಕಂಥ ಒಂದು ದೊಡ್ಡ ಚಳವಳಿ ಇಪ್ಪತ್ತಾರನೇ ತಾರೀಕಿಗೆ ನಡೀತಾ ಇದೆ. ಈ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ಇದು ಯಾರದೋ ಹೋರಾಟ, ನಾವು ಭಾಗವಹಿಸುವುದು ಅನ್ನೋದಲ್ಲ. ನಾನು ಆಗ್ಲೇ ಹೇಳಿದೆ, ಇದು ರೈತರು ಮತ್ತು ಕಾರ್ಮಿಕರ ಹೋರಾಟ. ಹಾಗಾಗಿ ಯಾರೆಲ್ಲ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿದ್ದಾರೆ ಅಥವಾ ಸಂಕಷ್ಟವನ್ನ ಮುಂದಕ್ಕೆ ಎದುರಿಸಬೇಕಾಗಿರುವಂಥ ರೈತರು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅನ್ನೋದು ಮೊದಲನೇ ಮಾತು. ಎರಡನೇದು, ಇನ್ನು ನೀವು ಮಾಡ್ತಾ ಇರ್ತಕ್ಕಂಥ ಈ ಹೋರಾಟ ಏನಿದೆ, ಬಹುಶಃ ಒಂದೂವರೆ ವರ್ಷ ಮೇಲೆ ಈ ಚಳುವಳಿ ನಿಮ್ದು ಪ್ರಾರಂಭ ಆಗಿದೆ. ಆ ಚಳುವಳಿ ಪ್ರಾರಂಭ ಆಗಿದ್ರೂ ಕೂಡ ಇಲ್ಲಿ ಕೂತಿರೋರು ನಾವೆಲ್ಲರೂ ಕೂಡ ಬೇರೆ ಬೇರೆ ರಾಜಕೀಯ ಪಕ್ಷಗಳಿಗೆ ಸೇರಿರೋರೆ. ನಾವಿಲ್ಲಿ ಏನೇ ಮಾತಾಡ್ಕೊಂಡ್ರು ಕೂಡ ನಮಗ್ ಗೊತ್ತಿದೆ ನಮ್ಮ ಬಂಡವಾಳ. ಸೊ ನಾವು ಕೂಡ ಒಬ್ರಲ್ಲ ಒಬ್ರು ಒಂದೊಂದು ಪಾರ್ಟಿಗೆ ಓಟ್ ಹಾಕಿದೀವಿ, ಅವ್ರಿಗೆ ಅಧಿಕಾರವನ್ನ ಕೊಟ್ಟಿದ್ದೀವಿ. ಅವರು ವಿಧಾನಸೌಧದಲ್ಲೂ ಕೂಡ ಹಿಡಿದಿದ್ದಾರೆ, ಲೋಕಸಭೆನ ಹಿಡಿದಿದ್ದಾರೆ, ಎಲ್ಲ ಹಿಡಿದಿದ್ದಾರೆ.
ನಾವೇ ಓಟ್ ಹಾಕಿದಂತ ಜನ, ನಾನಿವತ್ತು ಬಿಜೆಪಿ ಇರ್ಬೋದು, ನಾಳೆ ಕಾಂಗ್ರೆಸ್ ಆಗ್ಬೋದು, ನಾಳೆ ಜೆ ಡಿ ಎಸ್ ಆಗ್ಬೋದು, ಕರೆಕ್ಟಾ? ನಾವೇ ಇವರು ಓಟ್ ಹಾಕಿದ್ವಿ, ನಾವು ಓಟ್ ಹಾಕಿದಂತ ಜನರೇ ನಮ್ಮ ಬದುಕನ್ನ ಕಿತ್ಕೊಳ್ತಾರೆ ಅಂತ ಹೇಳಿದ್ರೆ ಆ ಓಟಿನ ಬೆಲೆ ಏನು, ಅದರ ಮೌಲ್ಯ ಏನು? ನಾವು ಒಂದು ಪ್ರಭುತ್ವವನ್ನು ಆಯ್ಕೆ ಮಾಡೋದು ನಮ್ಮ ಬದುಕನ್ನ ಮತ್ತಷ್ಟು ಉತ್ತಮಗೊಳಿಸಿ ನಮ್ಮನ್ನ ಮೇಲಕ್ಕೆ ಕಳಿಸ್ರಿ ಅಂತ. ಆದ್ರೆ ಈಗ ಉಲ್ಟಾ ಆಗೋಗಿದೆ. ನಾವು ಓಟ್ ಹಾಕೋದು ನಮ್ಮ ಬದುಕನ್ನ ಕಿತ್ಕೊಂಡು ನಮ್ಮನ್ನ ಬೀದಿ ಪಾಲು ಮಾಡ್ರಿ ಅಂತ ಉಲ್ಟಾ ಆಗೋಗಿದೆ ಈಗ. ಹೆಂಗಿದು, ಏನಿದು? ಅವರು ಹೇಳ್ತಾರೆ ಓಟಿನ ಟೈಮಲ್ಲಿ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಅಂತ ಹೇಳ್ತಾರೆ. ನಾವು ಪ್ರಜೆಗಳ ದನಗಳ? ಏನ್ ನಾವು ಏನ್ ನಾವು ಗಳಿಂದ ಗಳಿಗಾಗಿ ಗಳಿಗೋಸ್ಕರ ಅಂತೇಳಿ ಆ ಮೂರನ್ನು ತೆಗೆದಾಕಿ ನೀವು ನಮ್ ಗುಲಾಮರಾಗ್ಬೇಕು ಅಂತ ಹೇಳ್ತಿದ್ದಾರೆ. ಆಯ್ತು, ನಾವು ಗುಲಾಮರಾಗ್ಬಿಡೋಣ, ನಮ್ಮೆಲ್ಲ ಭೂಮಿಯನ್ನು ಅವ್ರು ತಗೊಂಡ್ಬಿಡ್ತಾರೆ ಅಂತ ಇಟ್ಕೊಳ್ಳೋಣ. ನಾಳೆ ದಿನ ತಿನ್ನಕ್ಕೆ ಏನ್ ಮಾಡ್ತೀರಿ? ಅಕ್ಕಿ ಎಲ್ಲಿಂದ ತರ್ತೀರಿ? ರಾಗಿ ಎಲ್ಲಿಂದ ತರ್ತೀರಿ? ಬೇಳೆ ಎಲ್ಲಿಂದ ತರ್ತೀರಿ? ಯೋಚನೆ ಮಾಡ್ಬೇಕಲ್ವಾ? ಒಂದು ಮನುಷ್ಯ ಇಪ್ಪತ್ತೊಂದು ದಿನ ಉಪವಾಸ ಮಾಡ್ಬೋದು. ಗಾಂಧೀಜಿಯವರು ಪ್ರೂವ್ ಮಾಡಿರುವಂತ ಒಂದು ವೈಜ್ಞಾನಿಕ ಸತ್ಯ.
ಕರ್ನಾಟಕ ಚೆನ್ನಾಗಿದೆ ಪ್ಲೇಸು, ಪ್ಲೇಸ್ ಚೆನ್ನಾಗಿದೆ.
ಇಪ್ಪತ್ತೆರಡನೇ ದಿನ ತಿನ್ಲೇಬೇಕು, ಇಪ್ಪತ್ತೆರಡು ದಿನ ತಿನ್ಲೇಬೇಕು, ಇಲ್ಲಾಂದ್ರೆ ಅವನು ಉಳಿಯಲ್ಲ, ಅವನು ಉಳಿಯಲ್ಲ, ಸತ್ತೋಗ್ತಾನೆ ಅವನು. ಸಾಧ್ಯನೇ ಇಲ್ಲ ಅನ್ನ ತಿಂದೆ ಇರಕ್ಕೆ. ಒಡವೆ ಹಾಕೊಳ್ಳದೆ ಮನುಷ್ಯ ಇರ್ಬೋದು, ಬಟ್ಟೆ ಅರೆ ಬರೆ ಹಾಕೊಂಡಾದ್ರೂ ಮನುಷ್ಯ ಇರ್ಬೋದು, ಏನಿಲ್ಲದೆ ಇದ್ರೂ ಮನುಷ್ಯ ಇರ್ಬೋದು. ಆದ್ರೆ ಒಂದು ದಿನಕ್ಕೆ ಒಂದು ರಾಗಿ ಮುದ್ದೆ ಬೀಳಿಲ್ಲ ಅಂತ ಹೇಳಿದ್ರೆ ವಿಲ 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 ಒದ್ದಾಡೋದು. ಯಾರ ಮುದ್ದೆ ಕೊಡೋದು? ಈ ಅನ್ನದಾತ. ಇಂಥ ಅನ್ನದಾತನ ಒಂದು ಭೂಮಿಯನ್ನ ಕಿತ್ಕೊಂಡು ಮಣ್ಣು ತಿನ್ನಿಸ್ಲಿಕ್ಕೆ ಹೊಡ್ತಾ ಇರ್ತಕ್ಕಂಥ ಈ ಸರ್ಕಾರದ ನೀತಿಗಳಿದಾವಲ್ಲ, ಏನಿದೆ ನಿಮ್ ತಲೆ ಒಳಗಡೆ? ಅವ್ರು ಹೇಳ್ತಾ ಇದ್ದಾರೆ ಅಭಿವೃದ್ಧಿ, ಅಭಿವೃದ್ಧಿ ಆಗ್ಬೇಕು. ಯಾರು ಅಭಿವೃದ್ಧಿ ಆಗ್ಬೇಕಪ್ಪ ಅಂತ ಹೇಳಿ ನಾವು ಕೇಳಿದ್ರೆ ಅವ್ರು ಹೇಳ್ತಾರೆ, ನಿಮಗೆಲ್ಲ ಗೊತ್ತಿರ್ಬೇಕು, ನಮ್ಮ ದೇಶದ ಒಳಗಡೆ ಭಾರಿ ದೊಡ್ಡ ಪ್ರಮಾಣದ ಆರ್ಥಿಕ ಅಸಮಾನತೆ ಬಂದ್ಬಿಟ್ಟಿದೆ. ಒಂದು ಕಡೆ ದೊಡ್ಡ ಶ್ರೀಮಂತರು, ಭೂಮಾಲೀಕರು, ಜಮೀನ್ದಾರರು ಒಂದು ಕಡೆಗಿದ್ದಾರೆ, ಭೂರಹಿತರು, ಕೂಲಿ ಮಾಡುವಂತವರು, ಅತ್ಯಂತ ಕಡಿಮೆ ಕೂಲಿಗೆ ದುಡಿತಕ್ಕಂಥ ಜನರ ಸಂಖ್ಯೆನೇ ಇವತ್ತು ಜಾಸ್ತಿ ಆಗ್ತಾ ಇದೆ.
ಸರೋವರ್ ಸರೋವರ್ ಇವೆಲ್ಲ ಇಟ್ಕೊಳ್ಳಿ, ಅವತ್ತು ಬೇಕಾಯ್ತು ಹುಡುಗರಿಗೆ.
ಈ ರೀತಿಯ ವ್ಯತ್ಯಾಸ ಈಗಲೇ ಇರುವಾಗ ಇನ್ನು ಇಡಿಯಾಗಿ ಕೆ ಇ ಡಿ ಬಿಯ ಮುಖಾಂತರ ಇರ್ತಕ್ಕಂಥ ಎಲ್ಲಾ ಭೂಮಿಯನ್ನು ಕೂಡ ನೀವು ಕಿತ್ಕೊಂಡ್ರೆ ಈ ಅಸಮಾನತೆ ಅನ್ನೋದಿದೆಯಲ್ಲ, ಹಿಂದೆ ನಾವು ರಾಜರ ಕಾಲದಲ್ಲಿ ಪುರಾಣಗಳಲ್ಲಿ ಓದ್ತಿದ್ವಲ್ಲ, ಏ ರಾಜ ರಾಜ ಬಂದಾಗ ನಾನು ನೆಲದಲ್ಲಿ ಕೂತ್ಕೊಂಡು ಅವನಿಗೆ ಸೆಲೆಂಟ್ ಹೊಡಿಬೇಕಂತ ಆ ವ್ಯವಸ್ಥೆನೆ ಬಂತು.
ಇದು ಹೆಸರು ಸುಮಾರು ಬರ್ತದೆ, ಹೆಸರು ಸುಮಾರು ಬರ್ತದೆ ಬಿಡಿ, ಇವರು ಅವರು ಹೆಸರು ಸುಮಾರು ಬರ್ತದೆ.
ನಾವು ಮುಂದಕ್ಕೆ ಹೋಗ್ತಾ ಇಲ್ಲ.
ಕೂರಿಸ್ಬಿಟ್ಟು ಅವನ ತಲೆ ಇಲ್ಲಿ ಮೂರು ಲೈನ್ ಮಾಡಿ ಕುಂದಿಸ್ಬಿಟ್ರೆ ಅದ್ಭುತ ಕಾಣಿಸ್ತದೆ.
ಇಂಥ ವ್ಯವಸ್ಥೆಗಾಗಿನ ನಾವು ಪ್ರಜಾಪ್ರಭುತ್ವ ಸಂವಿಧಾನ ಅಂತೇಳಿ ಮಾತಾಡೋದು, ಇಂಥ ಪ್ರಜಾಪ್ರಭುತ್ವಕ್ಕ ಈ ಎಜುಕೇಶನ್ ಎಲ್ಲ ನಾವು ತಗೊಂಡಿರೋದು.
ಮೀನು ಬಾವುಟ ಇರಲಿ.
ಸೊ ಹಾಗಾಗಿ ಇಲ್ಲಿ ಬರೀ ಭೂಮಿಯ ಪ್ರಶ್ನೆಯ ಒಟ್ಟಿಗೆ ಮನುಷ್ಯನ ಸಂಪೂರ್ಣವಾದಂಥ ಅಸಮಾನತೆಯ ಪ್ರಶ್ನೆ, ತಾರತಮ್ಯದ ಪ್ರಶ್ನೆಗಳು ಕೂಡ ಇದರಲ್ಲಿ ಇದಾವೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ.
ದಲಿತ ಸಂಘಟನೆ ದೊಡ್ಡದು, ದಲಿತ ಸಮುದಾಯನೇ ಮೇಜರ್ ಇರ್ತದೆ ನೋಡಿ. ಕುಂಬ್ರಿ ಎಲ್ಲ ಬರೋದೆಲ್ಲ ದಲಿತರೇ.
ಸೊ ಈ ಹೋರಾಟಕ್ಕೆ ಸಂಬಂಧಪಟ್ಟು ಕೆಲವು ಅಧಿಕಾರಿಗಳ ಹತ್ರ ಮಾತಾಡುವಾಗ ಅವ್ರು ಹೇಳಿದ್ರು, ಆನೇಕಲ್ದು ಸರ್ಜಾಪುರದ ಭೂಮಿ ಇದೆ, ಇದು ಅನ್ಯಾಯದ ನೋಟಿಫಿಕೇಶನ್ ಅಂತ ಹೇಳಿದ್ದಾರೆ.
ಕಾವೇರಿ ಟೈಮಲ್ಲಿ ಹೆಚ್ಚು ದಲಿತರೇ ಮಾಡೋದು.
ಅಗತ್ಯ ಇರಲಿಲ್ಲ ಇದನ್ನ ಮಾಡುವಂಥದ್ದು ಅನ್ನುವಂಥದ್ದು ಕೂಡ ಕೆಲವು ಮೇಲ್ಪಟ್ಟದ ಅಧಿಕಾರಿಗಳ ಅಭಿಪ್ರಾಯಗಳಿದಾವೆ. ನಾನು ಹೆಸರೆಲ್ಲ ಹೇಳೋಕ್ ಹೋಗಲ್ಲ. ಓಕೆ, ಹಂಗಾಗಿ ಈ ಹೋರಾಟ ಇನ್ನೊಂದಷ್ಟು ತೀವ್ರಗೊಳ್ಳಬೇಕು.
ನಾನು ಇವರು ಕೋರ್ಟ್ಗೆ ಹೋಗೋಲ್ಲ, ಕೋರ್ಟ್ ಕೂಡ ನಮ್ಮ ವಿರುದ್ಧ ಆದರೂ ನೀವು ಶಕ್ತಿ ಜಾಸ್ತಿ ಇರಬೇಕು ಅನ್ನೋ ಮೆಸೇಜ್ ಕೊಡೋದು ಅಲ್ವಾ?
ತೀವ್ರಗೊಳ್ಳಬೇಕು ಅಂದ್ರೆ ಆಗ್ಲೇ ನಾಗೇಂದ್ರಣ್ಣವ್ರು ಹೇಳಿದಾಗೆ ನಮ್ಮ ಐಕ್ಯತೆ ಭಾರಿ ಮುಖ್ಯ. ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಹೆಂಗ್ ಬದುಕ್ಬೋದು ಅಂದ್ರೆ ಏಜೆಂಟ್ ಕೆಲಸ ಮಾಡಿ, ಕಷ್ಟಪಟ್ಟಲ್ಲ ಕಷ್ಟಪಟ್ಟಲ್ಲ ಏಜೆಂಟ್ಗಳಾಗೇನೆ ಬಹಳ ಜನ ಬದುಕನ್ನ ನಡೆಸಿ ನೆಕ್ಸ್ಟು ಕಾರ್ಪೊರೇಟ್ಗಳು, ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಹಿಂಗೆಲ್ಲ ಆಗೋಗ್ತಾ ಇದ್ದಾರೆ. ಆಯ್ತಾ, ದಲ್ಲಾಳಿಗಳು ಅಂತ ಹೇಳ್ತೀವಿ ನಾವು. ಓಕೆ, ನಿಮ್ಮ ಹತ್ರ ಬರ್ತಾರೆ, ಏನಪ್ಪ ಎಷ್ಟು ಹೇಳ್ತೀರಪ್ಪ, ಏನ್ ಮಾಡ್ತೀರಪ್ಪ ಭೂಮಿನ ಇಟ್ಕೊಂಡು, ನಿನ್ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ನೀನ್ ಇಟ್ಕೊಂಡು ಏನ್ ಮಾಡ್ತೀಯಪ್ಪ, ನೀನ್ ಬೇಸಾಯ ಮಾಡ್ತೀಯ ಅಂತೇಳಿ ಅವ್ರನ್ನ ಕೇಳ್ತಾರೆ. ಆಯ್ತಾ, ನೀನೊಬ್ನು ಹೂ ಅನ್ನಪ್ಪ ಸಾಕು ಅಂತೇಳಿ ನಮ್ಮ ಹತ್ರ ಒಂದು ಹೇಳ್ತಾರೆ. ಆಮೇಲೆ ಇನ್ನೊಬ್ರ ಹತ್ರ ಹೋಗ್ತಾರೆ, ನೋಡಪ್ಪ ನಾನು ಅವ್ರ ಹತ್ರ ಮಾತಾಡಿದೆ, ಅವ್ರೇನೋ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂದವ್ರೆ, ಇನ್ ನೀನೊಬ್ನು ಯಾಕಪ್ಪ ನಿಷ್ಠೂರಕ್ಕಾಗ್ತೀಯಾ ಅಂತೇಳಿ ಇನ್ನೊಂದು ಕಡೆಗೆ ಹೇಳ್ತಾರೆ. ಇದೇ ರೀತಿಯಲ್ಲಿ ಹೇಳಿ ಹೇಳಿ ಅವನು ಹೇಳಿರಲ್ಲ ಇವನು ಹೇಳಿರಲ್ಲ, ಕಡೆಗೆ ಬತ್ತಿ ಇಲ್ಲಿ ತಂದಿರ್ತಾರೆ. ನಾವಿಲ್ಲಿ ಕೂತಿರೋರು, ಓ ಉನ್ನು ಅವನಪ್ಪೋ వాళ్ళ ఇంటికి పోయింది అయ్యప్ప, ఏమో మాట్లాడుతూ ఉండ్రి సిగరెట్ ఏమో అక్కడ పోయి సిగరెట్లు తాక్కొని మేమంతా ఇక్కడే ఉంటామప్ప, వాళ్ళిద్దరే అక్కడ మాట్లాడుతూ ఉండ్రే ఉండొచ్చులే.
ಎಷ್ಟು ಚೆನ್ನಾಗೈತೆ ತೆಲುಗು.
ಹಾಕಿದ್ರಲ್ಲ ತಲೆಯಲ್ಲಿ ಒಂದು ಹುಳ ಬಿಟ್ರಲ್ಲ, ಅದು ಕೊರಿತಾ ಇರ್ತದೆ ಆ ಹುಳ. ಪಾಪ ಅವನು ಎಷ್ಟು ಪ್ರಾಮಾಣಿಕನಾಗಿದ್ರು ಕೂಡ ಆ ಹುಳ ಒಂದು ಬಿಟ್ಬಿಟ್ಟವ್ರಲ್ಲ, ಮನ್ಮ ಕೂಡ ಅಟ್ಲೇ ಯೋಚನೆ ಏ ಉಂಡ್ಲೇಪ್ಪ ಅವನ್ಲೇಪ್ಪ. ಸೊ ಇದು ಕಡೆಗೆ ಎಲ್ಲಿಗೆ ತಗೊಂಡೋಗುತ್ತೆ ಅಂತ ಹೇಳಿದ್ರೆ, ಇದು ಸರ್ಕಾರಕ್ಕೂ ಹೋಗಲ್ಲ, ನಿಮ್ಮ ಭೂಮಿ ನಿಮಗೂ ಬರಲ್ಲ, ಮಧ್ಯದಲ್ಲಿರೋರ್ಗೂ ಹೋಗುತ್ತೆ, ಮಧ್ಯದಲ್ಲಿರೋರ್ಗೂ ಹೋಗುತ್ತೆ. ಸೊ ಹಂಗಾಗಿ ಭೂಮಿಯ ಹೋರಾಟ ಅನ್ನೋದಿದೆಯಲ್ಲ, ಇದು ಒಂದು ಸಂಘರ್ಷಮಯವಾದಂಥ, ನಾವು ಹೇಳ್ತೇವೆ ಒಂದು ಪ್ರಭುತ್ವದ ವಿರುದ್ಧದ ಒಂದು ವರ್ಗ ಹೋರಾಟ ಅಂತ ನಾವು ಹೇಳ್ತೀವಿ ಇದನ್ನು. ಆಯ್ತಾ, ಇರುವಂತವರಿಗೆ ಇಲ್ಲದೆ ಇರುವಂತವರ ಮಧ್ಯದಲ್ಲಿ ನಡೆಯುವಂತ ಒಂದು ತಿಕ್ಕಾಟ ಇದು. ಈ ತಿಕ್ಕಾಟ ಅಷ್ಟು ಬೇಗ ನಮಗೆ ಇದು ನ್ಯಾಯ ಸಿಗಲ್ಲ. ಭಾರಿ ದೊಡ್ಡ ಸಂಘರ್ಷಗಳಾಗಬೇಕು. ದೇವನಹಳ್ಳಿದು ನಾವು ಏನೆಲ್ಲ ಪ್ರಯತ್ನಗಳು ಮಾಡಿದ್ರು ಸಿದ್ದರಾಮಯ್ಯ ಅವರು ಅದರಲ್ಲೊಂದು ಮಾತಾಡಿ ಸಿಕ್ಕಾಕೊಂಡಿದ್ರು. ಏನಂತ, ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ನಾವು ನಿಮಗೆ ಏನೋ ಡಿನೋಟಿಫಿಕೇಶನ್ ಮಾಡ್ಬಿಡ್ತೀವಿ ಅಂತೇಳಿ ಹೇಳಿದ್ರು. ಅದೆಲ್ಲ ರೆಕಾರ್ಡ್ ಆಗೋಗಿತ್ತು. ಅವ್ರು ಹೇಳಿದ ಅವ್ರು ಹೋರಾಟದ ಜಾಗಕ್ಕೆ ಹೋಗಿ ರೆಕಾರ್ಡ್ ಆಗೋಗಿತ್ತು. ಹಂಗಾಗಿ ನಾವು ಅದನ್ನೇ ಹಿಡ್ಕೊಂಡ್ವಿ. ಯಾಕಂದ್ರೆ ಮುಳುಗೋನಿಗೆ ಒಂದು ಸಣ್ಣದು ಏನಾದ್ರು ಸಿಕ್ಕರೆ ಅದನ್ನ ಹಿಡ್ಕೊಂಡು ಮೇಲಕ್ಕೆ ಬರ್ತಾರಲ್ಲ, ಉಳ್ಕಡ್ಡಿ ಸಿಕ್ಕರೆ ಹಂಗೆ ನಾವು ಆ ಕಡ್ಡಿ ಹಿಡ್ಕೊಂಡು ನಾವೇನೋ ಇನ್ನು ಉಳಿದಿದ್ದೆಲ್ಲ ಶಕ್ತಿಗಳನ್ನ ಹಾಕಿ ಎಲ್ಲ ಯುನೈಟೆಡ್ ಫ್ಲಾಗಿನ ಕಲ್ಲರು ಮತ್ತೊಂದು ಮಗ್ದೊಂದೆಲ್ಲ ಬದಿಗಿಟ್ಟು ಮೊದಲು ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಆಯ್ತು, ಅದು ಗೆದ್ದುಬಿಟ್ವಿ. ಅವ್ರು ಮತ್ತೆ ಕಂಡೀಷನ್ ಹೇಳಿದ್ದಾರೆ, ಮತ್ತೆ ನೀವು ಬರಬಾರ್ದು ಅಂತ ಅದು ಹೇಳಿದ್ದಾರೆ ನಮ್ಮ ಹತ್ರ ಅವತ್ತು ಚರ್ಚೆಯಲ್ಲಿ, ಮತ್ತೆ ಹಿಂಗೆ ಇನ್ನು ಯಾವುದು ಕೂಡ ನೀವು ತಗೊಂಡು ಬರಬಾರ್ದು ಅಂತ. ಆದರೆ ಭೂಮಿ ಯಾರಪ್ಪಂದು? ನಮ್ಮದ್ರಿ ಭೂಮಿ. ಯಾರು ದುಡಿಮೆ ಮಾಡ್ತಾ ಇದ್ದಾನೋ ಅವ್ರದ್ದು ಭೂಮಿ. ನೀನು ಭೂಮಿ ಸ್ವಾಧೀನ ಇದೇನು ತಗೊಂಡವರು ಮತ್ತೆ ಭೂಮಿ ವಾಪಸ್ ಕೊಡಿ ಅಂತ ಕೇಳ್ಕೊಂಡು ಬರಬಾರ್ದು ಅಂತ ಹೇಳಿದ್ರೆ ಈ ಭೂಮಿ ನಮ್ಮದು, ನಾವು ಕೇಳ್ತೀವಿ. ನೋಡಿ ನಮ್ಮ ಹೋರಾಟಗಳು ಹೆಂಗಾಗಿದೆ, ಇದೊಂದು ಮಾತಾಡಿ ನಾನು ಮಾತು ಮುಗಿಸ್ತೀನಿ. ಹಿಂದೆ ಎಲ್ಲ ನಾವೇನು ಹೋರಾಟ ಮಾಡ್ತಾ ಇದ್ದಿದ್ದು, ಚಂದ್ರರೆಡ್ಡಿ ಅವರೆಲ್ಲ ಮಾತಾಡ್ತಾ ಇದ್ರು, ಬಹಳ ಭಾಷಣ ಮಾಡ್ತಿದ್ರು, ಭೂಮಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ, ಕರೆಕ್ಟಾ? ಸರ್ಕಾರ ಗೋಮಾಳ ಭೂಮಿ ನಮಗ್ ಕೊಡಿ, ಸಕ್ರಮ ಇದು ಅಕ್ರಮ ಸಕ್ರಮ ಮಾಡಿ, ಇದು ನಮ್ ಡಿಮ್ಯಾಂಡ್ ಇತ್ತು. ಇವತ್ತೇನಿದೆ ನಮ್ ಡಿಮ್ಯಾಂಡು? ಅಣ್ಣ ನನ್ ಖಾತೆ ನನ್ನ ಹೆಸರಲ್ಲಿರುವಂತ ಖಾತೆಯನ್ನ ಚೇಂಜ್ ಮಾಡ್ಬೇಡ, ಇದು ನನ್ನ ಭೂಮಿ, ನೀನ್ ಕಿತ್ಕೋಬೇಡ ಅನ್ನೋ ಗತಿಗೆ ನಾವು ಬಂದ್ ನಿಂತೀವಿ. ನಮ್ಮನೆ ನೀನ್ ತಗೋಬೇಡ ಬೇಡ ಅಂತ ಬಂದಿದ್ದೀವಿ, ನಿಮ್ಮನೆ ಕೊಡಿ ಅಂತ ಅಲ್ಲ ನಾವು ಕೇಳ್ತಿರೋದು, ನನ್ನ ಭೂಮಿ ನೀವು ತಗೋಬೇಡಿ ಅನ್ನೋ ಬೇಡಿಕೆಗೆ ನಾವು ಬಂದು ನಿಂತಿದ್ದೀವಿ. ಈ ಬೇಡಿಕೆಯಲ್ಲೂ ಏನಾದ್ರು ನಾವು ಸೋತ್ರೆ ಮನುಷ್ಯ ಜಾತಿ ಸೋತಂಗೆನೆ. ಯಾರಿಗೆಲ್ಲ ಮಾನವೀಯತೆ ಇದೆಯೋ ಆ ಮನುಷ್ಯರು ಸೋತಾಗೆ ಆಯ್ತಾ. ಹಂಗಾಗಿ ಮನುಷ್ಯನಿಂದನೇ ಎಲ್ಲವೂ ಕೂಡ, ಮನುಷ್ಯನಿಂದನೇ ಎಲ್ಲವೂ ಕೂಡ, ಎಲ್ಲವೂ ಕೂಡ ಮನುಷ್ಯನಿಗಾಗಿನೇ. ಆ ಮನುಷ್ಯನಿಗಾಗಿ ಎಲ್ಲವೂ ಅಂತ ಹೇಳಿರುವಾಗ ನಮ್ಮಲ್ಲಿ ಜಾತಿ, ಧರ್ಮ, ಭಾಷೆ ಮತ್ತೊಂದು ಮಗದೊಂದು ಎಲ್ಲ ಬದಿಗಿಟ್ಟು ಎರಡೂವರೆ ಸಾವಿರ ಎಕರೆ ಜಮೀನೇನಿದೆ ಅದು ನಮ್ಮದಾಗಬೇಕು. ಎರಡು ತಲೆ ಉರುಳಿದ್ರೂ ಪರವಾಗಿಲ್ಲ. ನಾವಿಲ್ಲಿ ಕೂತಿರೋರು ಗೋಲಿಬಾರುಗಳು, ಜೈಲುಗಳು, ಕೇಸುಗಳು, ಇದ್ಯಾವುದು ನಮ್ಗೆ ಹೊಸದಲ್ಲ, ಯಾವುದು ಹೊಸದಲ್ಲ ಆಯ್ತಾ. ನೈಂಟಿ ಸೆವೆನ್ ಗೋ ಬೆಳ್ಳಿಯಪ್ಪ ಹೆಜ್ಜಾಲ ಗೋಲಿಬಾರ್ ಕೇಳಿರ್ಬೇಕು ಆಯ್ತಾ. I M F issues ಬಂದಾಗ ಬೆಂಗಳೂರಲ್ಲಿ ನಡೆದಂಥ ಹೋರಾಟಗಳು, ಆಮೇಲೆ ಮತ್ತೆ ಅದೇ ರೈತರ ಮೇಲೆ ನಡೆದಂಥ ಗೋಲಿಬಾರುಗಳು, ಕಾರ್ಮಿಕರ ಮೇಲೆ ನಡೆದಂಥ ಗೋಲಿಬಾರುಗಳು, ದಲಿತ ಚಳುವಳಿಗಳ ಮೇಲೆ ನಡೆದಂಥ ಗೋಲಿಬಾರುಗಳು, ಇದು ಯಾವುದು ನಮ್ಗೆ ಹೊಸದಲ್ಲ. ಆ ಪೊಲೀಸು ನಮ್ಮ ಹೊಟ್ಟೆಲ್ಲೇ ಹುಟ್ಟಿರೋದು, ಅವನು ರೈತನ ಮಗನೇ, ಕಾರ್ಮಿಕನ ಮಗನೇ, ಅವನೇನು ಆಕಾಶದಿಂದ ಏನು ಬಂದಿಲ್ಲ ಆಯ್ತಾ. ಅವ್ರ ಹತ್ರ ಕೋಲಿದೆ, ನಾವು ಕೋಲ್ ಹಿಡ್ಕೊಂಡ್ರೆ ಉಲ್ಟಾ ಬರಲ್ವಾ ನಮಗೆ? అర్థం కాలేదంపా. ఆ వాళ్ళ దగ్గర లాఠీ ఉంది, మనం లాఠీ పెట్టుకుంటే అయ్యేదా పెట్టుకునేకి చేయి కాదా మనకి? అవుతుందా లేదా? మరి ఇంకేమి, ಬರ್ಲಿ, ಅದು ಬರ್ಲಿ, ಸ್ಟೇಜ್ ಬರ್ಲಿ ಅಷ್ಟೇ. ನೋಡೋಣ, ಅವನಿಗೆ ತಾಕತ್ತಿದ್ರೆ ನಮಗೊಂದು ಲಾಠಿ ಕೊಡ್ಲಿ, ಅವರು ಲಾಠಿ ಹಿಡ್ಕೊಳ್ಳಿ, ನೋಡೋಣ ಯಾರಂತ.
ಸೊ ಆ ಹೋರಾಟಗಳಿಗೆ ನಾವು ತಯಾರಾಗಬೇಕು ನನಗನ್ಸೋದು. ಇಲ್ಲ ಅಂದ್ರೆ ಇದರಿಂದ ಬಹುಶಃ ನಾವು ಹೊರಗೆ ಬರ್ತೀವಿ. ನಾನು ಕುಮಾರಣ್ಣ ಚೆನ್ನಾಗ್ ಗೊತ್ತು, ಮೊನ್ನೆ ನಾಲ್ಕೂವರೆ ಕುಮಾರಣ್ಣನ ಮೀಟ್ ಮಾಡಿದ್ವಿ, ನೆನ್ನೆ ಬೆಳಗ್ಗೆ ಶೋಭಾ ಕರಂದ್ಲಾಜೆನು ಮೀಟ್ ಮಾಡಿದ್ವಿ, ಆಯ್ತಾ, ನಾಳೆ ಸಾಯಂಕಾಲ ಮುಖ್ಯಮಂತ್ರಿಗಳನ್ನು ಮೀಟ್ ಮಾಡ್ತಾ ಇದ್ದೀವಿ. ಎಲ್ಲ ನಡೀತದೆ, ಎಲ್ರಿಗೂ ಎಲ್ಲರೂ ಗೊತ್ತು. ಏ ರಾಮ ಕಾಫಿ ತಾಗು ಅಂತಾರೆ, ಟೀ ತಾಗು ಅಂತಾರೆ, ಇನ್ನೂ ಜಾಸ್ತಿ ಆದ್ರೆ ಒಂದು ಊಟ ಮಾಡು ಅಂತಾರೆ, ಇಲ್ಲಾಂದ್ರೆ ಎಲ್ರಿಗಿಂತ ಮೊದಲು ಕರೆದು ಚೇರ್ ಹಾಕಿ ಮಾತಾಡಿಸ್ತಾರೆ. ಇಷ್ಟೇ ನಮ್ಗೆ benefit, not more, not more. More ಬೇಕು ಅಂತ ಹೇಳಿದ್ರೆ ನಾನೆಲ್ಲಕ್ಕೂ ರೆಡಿ ಆಗ್ಬೇಕು. ಅದಕ್ಕೆ ನೀವು ಈಗ ಆಲ್ರೆಡಿ ರೆಡಿ ಆಗಿದ್ದೀರಿ ಅಂತೇಳಿ ನಾವು ಭಾವಿಸಿದ್ದೀವಿ. ಯಾಕಂದ್ರೆ ಒಂದೂವರೆ ವರ್ಷದಿಂದ ಇದನ್ನ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮ್ಮಲ್ಲಿ ಆ ಐಕ್ಯತೆ, ಆ ಛಲ ಇದೆ ಅನ್ನುವಂಥದ್ದು. ಯಾಕಂದ್ರೆ ಭೂಮಿ ಅನ್ನುವಂಥದ್ದು ನನ್ನ ತಾಯಿ ಇದ್ದಾಗೆ, ಭೂಮಿ ಅನ್ನುವಂಥದ್ದು ನನ್ನ ಮಗು ಇದ್ದಾಗೆ. ತಾಯಿಯನ್ನ ಮಗುವನ್ನ ಕಳ್ಕೊಂಡಂಥವ್ರು ಏನಾಗ್ಬೋದು? ಅವ್ರಿಗೆ ಅಸ್ತಿತ್ವವೇ ಇರಲ್ಲ. ಈಗ ಭೂಮಿಯನ್ನೇ ನಂಬಿಕೊಂಡಿರುವಂಥ ನಾವು, ಇದು ಬರೀ ನಿಮ್ಮ ಕುಟುಂಬಕ್ಕೋಸ್ಕರ ಅಲ್ಲ, ಇಡೀ ಭಾರತದ ಬೆಳವಣಿಗೆಗೆ ಕಾರಣೀಭೂತರಾಗಿರುವಂಥ ನಿಮ್ಮ ಭೂಮಿಯನ್ನ ಕಿತ್ಕೊಳ್ಳೋಕೆ ಬರುವಾಗ ಎಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಿಲ್ತಾರೆ. ಈ ಹೋರಾಟವನ್ನ ಗೆಲ್ಲೋಣ, ಸ್ವಲ್ಪ ಸಮಯ ತಗೊಳ್ಬೋದು, ಆ ಸಮಯಕ್ಕಾಗಿ ನಾವು ಕಾಯ್ಬೇಕು, ಆ ಛಲ ಬಿಡ್ಲಾರ್ದೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತೇಳಿ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಆ ಸಿಗ್ನಲ್ ಅನ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಪಾಸ್ ಮಾಡ್ಲಿಕ್ಕೋಸ್ಕರನೇ ಈ ಹೋರಾಟ ನಡೆಸ್ತಾ ಇರೋದು. ಈ ಹೋರಾಟದಲ್ಲಿ ನೀವು ಪೋಪ ನಾ ಕಾಲೇದು ನೇನ್ ಮನು ಪೈಂಟ್ ಕದಪ್ಪ ಇವು ನೂ ಪೈಸರ ಇದೆಲ್ಲ ಕತೆಗಳನ್ನ ಪಕ್ಕಕ್ಕಿಟ್ಟು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬರಬೇಕು. ಸೊ ಬಂದು ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಗ್ಯಾದರ್ ಆದ್ರೆ ಶೇಷಾದ್ರಿ ರಸ್ತೆ ನಮ್ದೇ. ಪೊಲೀಸ್ನವ್ರು ಹೇಳ್ತಾರೆ ಫ್ರೀಡಂ ಪಾರ್ಕಲ್ಲಿ ಮಾತ್ರ ನಿಮಗೆ ಕೊಡ್ತೀವಿ ಜಾಗ ಅಂತ. ಓಕೆ, ಫ್ರೀಡಂ ಪಾರ್ಕಲ್ಲಿ ಟೆಂಟ್ ಹಾಕ್ತೀವಿ. ಇಡೀ ಮೆಜೆಸ್ಟಿಕ್ಕು ನಮ್ದೇ, ಮಾರ್ಕೆಟು ನಮ್ದೇ, ಕೆ ಆರ್ ಸರ್ಕಲ್ಲು ನಮ್ದೇ, ಮೈಸೂರು ಬ್ಯಾಂಕ್ ಸರ್ಕಲ್ಲು ನಮ್ದೇ. ಜನ ಬಂದ್ರೆ ಆಗಲ್ವಾ? ನಮ್ಮ ಕೈಯಲ್ಲಿ ಆಗಲ್ವಾ? ಸೊ ಆ ರೀತಿ ಒಳಗಡೆ ಯಾರೆಲ್ಲ ಇವತ್ತು ತಾಪತ್ರಯಗಳಲ್ಲಿದ್ದಾರೆ ನಾವೆಲ್ಲರೂ ಒಂದಾಗೋಣ. ಇಲ್ಲಿರುವಂಥದ್ದು ಒಂದೇ, ರೈತ ಮತ್ತು ಕಾರ್ಮಿಕನ ಹಿತವನ್ನ ಕಾಪಾಡೋದು ಬಿಟ್ರೆ ಬೇರೆ ಯಾವ ರಾಜಕಾರಣವೂ ಕೂಡ ಈ ಹೋರಾಟಗಳಲ್ಲಿ ಇಲ್ಲ ಅನ್ನುವಂಥ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.